ನಮಸ್ತೆ, ನಾನು ಸಿದ್ದರಾಮಪ್ಪ, ಬಸವ ಆಕ್ಯೂ ಅಕಾಡೆಮಿಯಲ್ಲಿ ಹೀಲರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾವು ಇವತ್ತು ಸಿಂಪಲ್ ಆಗಿ ಈಸಿಯಾಗಿ ಚುನ್ ಅಂದರೆ ಹೆಂಗೆ ಅಂತ ಮೆಜರ್ಮೆಂಟ್ ನೋಡೋಣ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಚುನ್ ಅಂದರೆ ಏನಪ್ಪ ಅಂದರೆ, ಟ್ರೆಡಿಷನಲ್ ಚೈನೀಸ್ ಮೆಡಿಸಿನಲ್ಲಿ ಇದೊಂದು ಮೆಜರ್ಮೆಂಟ್ ಸಿಸ್ಟಮ್ಮು. ಅಂದರೆ ಒಂದು ಆಕ್ಯುಪ್ರೆಷರ್ ಆಕ್ಯುಪಂಚರ್ ಪಾಯಿಂಟ್ ಬಿಂದುವಿಂದ ಇನ್ನೊಂದು ಬಿಂದುಗೆ ಹೇಗೆ ಡಿಸ್ಟೆನ್ಸ್ ನೋಡೋದು ಅಂತ ನಾನು ಹೇಳ್ಕೊಡ್ತೀನಿ. ಅದನ್ನು ಹೇಗೆ ಮಾಡಬೇಕು ಅಂತಂದರೆ, ಇಂಚಸಲ್ಲೋ ಸೆಂಟಿಮೀಟ್ರಲ್ಲೋ ಮಾಡೋಕ್ಕಾಗಲ್ಲ. ಅದು ಯಾವಾಗಲೂ ನಮ್ಮ ಇಂಡಿವಿಜುವಲ್ ಪರ್ಸನ್ಸ್ ಏನು ಫಿಂಗರ್ಸ್ ಇರುತ್ತೋ ಆ ಲೆಕ್ಕದಲ್ಲೇ ಹೋಗಬೇಕು. ಯಾಕೆಂದರೆ ಏನಕ್ಕೆ ಒಬ್ಬರು ಆರಡಿ ಇರ್ತಾರೆ, ಅವ್ರಿಗೆ ಫೋರ್ ಇಂಚಸ್ ತೊಗೊಂಡ್ರೆ ಅವ್ರದ್ದೊಂದು ಲೆಕ್ಕ ಚಿಕ್ಕದಾಗಿ ಬರುತ್ತೆ. ಅದೇ ಒಂದು ಮಗುಗೆ ಫೋರ್ ಇಂಚಸ್ ಅಂದರೆ ಅರ್ಧ ಕೈಯೇ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಅವ್ರವ್ರ ಬೆಟ್ಟಿಂದ ಅಳತೆ ಎಷ್ಟಿರುತ್ತೋ ಅದ್ರ ಮೇಲೆ ಒಂದು ಚೂನ್ ಅಂತ ಎರಡು ಚೂನ್ ಅಂತ ಮೆಜರ್ಮೆಂಟ್ ಮಾಡ್ತಾರೆ. ಸೊ ಇದನ್ನು ಟ್ರೈನಿಷ ಟ್ರೆಡಿಷನಲ್ ಚೈನೀಸ್ ಮೆಡಿಸನಿಂದ ಅದರಲ್ಲಿದೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ಈ ಒನ್ ಚೂನ್ ಅಂದರೆ ಎಷ್ಟಪ್ಪ ಅಂತಂದರೆ, ಈಗ ನೋಡಿ ಮಿಡಲ್ ಫಿಂಗರ್ ಇದೆಯಲ್ಲ, ಈ ಮಿಡಲ್ ಫ್ಯಾಲೆಂಜ್ ಅಂತಾರೆ, ಇಲ್ಲಿಂದ ಇಲ್ಲಿಗೆ ತೊಗೊಂಡು ಒಂದು ಇದನ್ನ ಒನ್ ಚುನ್ ಅಂತ ಹೇಳ್ತಾರೆ. ಅಥವಾ ಈ ಹೆಬ್ಬೆಟ್ಟಲ್ಲಿ ಮಧ್ಯದ ಪೋರ್ಷನ್ ಇದೆಯಲ್ಲ, ಇದನ್ನು ಒನ್ ಚುನ್ ಅಂತ ಹೇಳ್ತಾರೆ. ಅಕಸ್ಮಾತು ಇವಾಗ ಹಿಂಗೆ ಎರಡು ಫಿಂಗರ್ ತಗೊಂಡ್ರೆ ಇದು ಒನ್ ಅಂಡ್ ಹಾಫ್ ಚುನ್ನು, ಇದು ಮೂರು ಫಿಂಗರ್ ತಗೊಂಡ್ರೆ ಟೂ ಚುನ್ನು, ಆಮೇಲೆ ನಾಲ್ಕು ತಗೊಂಡ್ರೆ ತ್ರೀ ಚುನ್ ಅಂತ ಹೇಳ್ತಾರೆ. ಈ ತ್ರೀ ಚುನ್ನ ಏನ್ ಮಾಡ್ತಾರೆ, ಕನ್ ಅಂತ ಹೇಳ್ತಾರೆ ಕೆಲವರು ಪ್ರೊನೌನ್ಸಿಯೇಷನ್ ಅಲ್ಲಿ. ಸಿ ಯು ಎನ್ ಆಕ್ಚುಲ್ ಆಗಿ ಇಂಗ್ಲೀಷಲ್ಲಿ spelling, C H U N ಅಂತಲೂ ಹೇಳ್ತಾರೆ. ಈ ತರ ಮಾಡ್ಬೋದು. ಇದನ್ನು ಕೆಲವು ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಪಿ ಸಿ ಸಿಕ್ಸ್ ಅಂತ ಇಲ್ಲಿ ಬರುತ್ತೆ. ಪಿ ಸಿ ಸಿಕ್ಸ್ ಬಂದು ಹಿಂಗೆ ನೀವು ಮೂರು ಫಿಂಗರ್ ತೊಗೊಬೇಕು. ಸೊ ಅದನ್ನ ನಿಮ್ಮ ಮೆಜರ್ಮೆಂಟು. ಆಮೇಲೆ ಟಿ ಟ್ರಿಪಲ್ ವಾರ್ಮರ್ ಸಿಕ್ಸ್ ಅಂತ ಬರುತ್ತೆ, ಅದಕ್ಕೆ ಹಿಂಗೆ ನಾಲ್ಕು ಚುನ್ನು, ನಾಲ್ಕು ಬೆಟ್ಟು, ನಾಲ್ಕು ಬೆಟ್ಟು ತೊಗೊಂಡ್ರೆ ಅಂದ್ರೆ ತ್ರೀ ಚುನ್ ಅಂತ ಲೆಕ್ಕ. ಇದೇ ತರ ನಾವು ಈಗ ಕಾಲಲ್ಲಿ ಎಸ್ ಪಿ ಸಿಕ್ಸ್ ತೊಗೊಂತೀವಿ. ಆ ಮೀಡಿಯಲ್ ಮ್ಯಾಲಿಯೋಸಿಸ್ ಅಂತಾರಲ್ಲ, ಒಂದು ಗಂಟೆ ಇರುತ್ತಲ್ಲ ಮೂಳೆ, ಅಲ್ಲಿಂದ ನಾಲ್ಕು ಫಿಂಗರಲ್ಲಿ ಎಸ್ ಪಿ ಸಿಕ್ಸ್ ಬರುತ್ತೆ. ಈ ಥರ ನಾವು ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೋದು. ಧನ್ಯವಾದಗಳು. ಬಸವ ಆಕ್ಯೂ ಅಕಾಡೆಮಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು, ಇದು ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thanks.